ನಮಸ್ಕಾರ ಪ್ರಿಯ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಹಿಂದೂಸ್ತಾನದ ಇತಿಹಾಸದಲ್ಲಿ ನಾವು ಮೇ 28ನೇ ತಾರೀಕನ್ನು ಮೃತ್ಯುಂಜಯ ದಿವಸ ಅಂತ ಆಚರಿಸ್ತೇವೆ. ಕಾರಣ ಇಷ್ಟೇ, ಅವತ್ತು ಹಿಂದೂಸ್ತಾನದ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರ ವೀರ್ ಸಾವರ್ಕರ್ ಅವರ ಜನ್ಮದಿನಾಚರಣೆ. ಬನ್ನಿ, ವೀರ್ ಸಾವರ್ಕರ್ ಇತಿಹಾಸದಲ್ಲಿನ ಕೆಲವು ಮಹತ್ವ ಅಂಶಗಳನ್ನು ತಿಳಿದುಕೊಳ್ಳೋಣ. ಸಾವರ್ಕರ್ ಅವರನ್ನು ನಾವು ವೀರ, ಮೃತ್ಯುಂಜಯ, ಇತಿಹಾಸ ತಜ್ಞ, ಸಮಾಜ ಸೇವಕ, ಸ್ವಾತಂತ್ರ್ಯ ವೀರ, ವಾಗ್ಮಿ, ಪಂಡಿತ, ಹೀಗೆ ಅನೇಕ ಹೆಸರುಗಳಿಂದ ಅವರನ್ನು ಕರಿತೇವೆ. ಕಾರಣ ಇಷ್ಟೇ, ಹಿಂದೂಸ್ತಾನದ ಇತಿಹಾಸದಲ್ಲಿ ಅನೇಕ ಮೊದಲುಗಳನ್ನು ನಿರ್ಮಿಸಿದವರು ವೀರ್ ಸಾವರ್ಕರ್ ಅವರು. ಬನ್ನಿ, ಆ ವಿಚಾರವನ್ನು ತಿಳ್ಕೊಳ್ಳೋಣ. ವೀರ್ ಸಾವರ್ಕರ್ ಅಂದರೆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ತಮ್ಮ 10ನೇ ವಯಸ್ಸಿನಲ್ಲೇ ದೇಶಪ್ರೇಮವನ್ನು ಮೆರೆದಂಥವರು, ಅಭಿನವ ಭಾರತ ತಂಡವನ್ನು ಕಟ್ಟಿಕೊಂಡಂಥವರು. ದೇಶಭಕ್ತಿಗಾಗಿ ಮಹಾವಿದ್ಯಾಲಯ ಹಾಗೂ ವಸತಿ ಗೃಹದಿಂದ ಹೊರದೂಡಲ್ಪಟ್ಟ ಮೊದಲ ಹಿಂದೂಸ್ತಾನಿ ಯಾರೆಂದರೆ ವೀರ್ ಸಾವರ್ಕರ್. ಸ್ವದೇಶಿ ಚಳವಳಿ ಆಚರಿಸಿ ವಿದೇಶಿ ಬಟ್ಟೆಯನ್ನು ಸುಟ್ಟ ಮೊದಲ ಹಿಂದೂಸ್ತಾನಿ ವೀರ್ ಸಾವರ್ಕರ್. ಬ್ರಿಟಿಷರ ವಿರುದ್ಧ ಎದೆತಟ್ಟಿ ನಿಂತು BA ಪದವಿಯನ್ನು ಕಳೆದುಕೊಂಡಂಥ ಮೊದಲ ಹಿಂದೂಸ್ತಾನಿ ವೀರ್ ಸಾವರ್ಕರ್. ಬ್ರಿಟಿಷರಿಂದ ಬ್ಯಾರಿಸ್ಟರ್ ಪದವಿ ನಿರಾಕರಿಸಲ್ಪಟ್ಟು ಹೊರಬಂದಂಥ ಮೊದಲ ಹಿಂದೂಸ್ತಾನಿ ವೀರ್ ಸಾವರ್ಕರ್. ಪ್ರಕಟಣಾ ಪೂರ್ವದಲ್ಲೇ ನಿಷೇಧಿಸಲ್ಪಟ್ಟಂತಹ ಕೃತಿಯನ್ನು ರಚನೆ ಮಾಡಿದಂತಹ ಮೊದಲ ಹಿಂದೂಸ್ತಾನಿ ವೀರ್ ಸಾವರ್ಕರ್. ಸಂಪೂರ್ಣ ಸ್ವಾತಂತ್ರ್ಯ ಧ್ಯೇಯ ಹೊಂದಿದಂತಹ ವೀರ್ ಸಾವರ್ಕರ್ ಅಂತಾರಾಷ್ಟ್ರೀಯ ನ್ಯಾಯಾಲಯವೊಂದಲ್ಲಿ ದೇಶಪ್ರೇಮಕ್ಕಾಗಿ 50 ವರ್ಷ ಶಿಕ್ಷೆಗೆ ಗುರಿಪಟ್ಟಂಥ ಮೊದಲ ದೇಶಪ್ರೇಮಿ ವೀರ್ ಸಾವರ್ಕರ್. ಬ್ರಿಟಿಷರ ನೆಲದಲ್ಲಿ ಕ್ರಾಂತಿಕಾರಿ ಸಂಘಟನೆ ಸ್ಥಾಪಿಸಿದ ಮೊದಲ ಹಿಂದೂಸ್ತಾನಿ ವೀರ್ ಸಾವರ್ಕರ್. ಹೀಗೆ ಅನೇಕ ಇತಿಹಾಸದಲ್ಲಿ ಇತಿಹಾಸ ನಿರ್ಮಾಣ ಮಾಡಿದ ಮೊದಲಿಗ ವೀರ್ ಸಾವರ್ಕರ್.
ಹಿಂದೂಸ್ತಾನದ ಇತಿಹಾಸದಲ್ಲಿ 1857ರ ಸಂದರ್ಭದಲ್ಲಿ ಏನು ಭಾರತೀಯರೆಲ್ಲ ಸೇರಿಕೊಂಡು ಬ್ರಿಟಿಷ್ ವಿರುದ್ಧ ಮಾಡಿದಂಥ ಹೋರಾಟವನ್ನು ಬ್ರಿಟಿಷ್ ಲೇಖಕರು, ಬ್ರಿಟಿಷ್ ಅಧಿಕಾರಿಗಳು ಸಿಪಾಯಿ ದಂಗೆ ಎಂದು ಕರೆದರೆ, ಅದನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದವರು ವೀರ್ ಸಾವರ್ಕರ್ ಅವರು. ವೀರ್ ಸಾವರ್ಕರ್ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದರೆ, ಅವರೊಬ್ಬ ಮಹಾನ್ ವಾಗ್ಮಿ, ಬಹುಭಾಷಾ ಪಂಡಿತರಾಗಿದ್ದರು, ಇತಿಹಾಸ ತಜ್ಞ, ಸಮಾಜ ಸೇವಕರು ಕೂಡ ಆಗಿದ್ದರು. ಸ್ವಾತಂತ್ರ್ಯ ವೀರ, ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪ್ರೇರಣಾ ಶಕ್ತಿ ವೀರ್ ಸಾವರ್ಕರ್. ಅತಿ ಹೆಚ್ಚು ಕಾಲ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜೈಲು ಶಿಕ್ಷೆಯನ್ನು ಅನುಭವಿಸಿದವರು ಅವರು. ಮೈಯೆಲ್ಲ ಗಾಯವಾಗಿ ರಕ್ತ ಬರ್ತಿದ್ದರೂ ಉಪ್ಪು ನೀರಿನ ಸಮುದ್ರದಲ್ಲಿ ಈಜಿ ದಡ ಸೇರಿದಂಥವರು ವೀರ್ ಸಾವರ್ಕರ್. ಹಿಂದುತ್ವದ ಕಟ್ಟಾ ಪ್ರತಿಪಾದಕ, ಹಿಂದೂಯಿಸಮ್ ಅನ್ನೋ ಕೃತಿಯನ್ನು ಬರೀತಾರೆ. ಇಂಡಿಗೋ ಹೌಸ್ ಜೊತೆ ಗುರುತಿಸಿಕೊಂಡದಕ್ಕಾಗಿ ಬ್ರಿಟಿಷರು ಅವರನ್ನೇ ಮತ್ತೊಮ್ಮೆ ಬಂಧಿಸ್ತಾರೆ. ಹಿಂದೂ ಮಹಾಸಭಾದ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಅವರಾಗಿದ್ದರು. ಅವರು ಅಂಡಮಾನ್ ನಿಕೋಬಾರದಲ್ಲಿ ಅನುಭವಿಸಿದಂತಹ ಒಂದೇನು ಜೈಲಿತ್ತು, ಆ ಜೈಲಿನ ಕ್ರಮ ಸಂಖ್ಯೆ 698 ನಂಬರದ ಕೋಣೆ ಅವರಿಗೆ ಕೊಡಲಾಗಿತ್ತು. ಹಗಲೊತ್ತಲ್ಲಿಯೂ ಕೂಡ ಅದು ಬೆಳಕು ಬರ್ತಿದ್ದಿಲ್ಲ. ಅಂತಹ ಒಂದು ಕಠಿಣ ಶಿಕ್ಷೆ, ಚಕ್ರವ್ಯೂಹ ಭೇದಿಸಿ ಬಂದಂತೆ ಅವರ ಪರಿಸ್ಥಿತಿ ಇತ್ತು. ಇಂತಹ ಒಬ್ಬ ವೀರ್ ಸಾವರ್ಕರ್ ಜೈಲಿನಲ್ಲಿದ್ದಾಗ ಅವರಿಗೆ ಗಾಣದೆತ್ತಿನಂತೆ ಎತ್ತಿನ ಸ್ಥಳದಲ್ಲಿ ಅವರನ್ನು ನೊಗ ಕಟ್ಟಿಸಿ ಎಣ್ಣೆಯನ್ನು ತೆಗೆಯುವಂಥ ಶಿಕ್ಷೆ ಕೊಡ್ತಿದ್ದರು ಆ ಬ್ರಿಟಿಷರು. ಜೊತೆಗೆ ಅವರು ತಿನ್ನುವಂಥ ಅನ್ನದಲ್ಲಿ ಹುಳಗಳನ್ನು ಸೇರಿಸಿ ಕೊಡ್ತಿದ್ದರು. ಇಂತಹ ಶಿಕ್ಷೆಯನ್ನು ಅನುಭವಿಸಿದ ಜಗತ್ತಿನ ಯಾವುದೇ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ನಮಗೆ ಕಾಣಸಿಗುವುದಿಲ್ಲ. ಅದು ಸಿಗೋದು ಹಿಂದೂಸ್ತಾನದ ಸ್ವಾತಂತ್ರ್ಯ ಹೋರಾಟದಲ್ಲಿನ ವೀರ್ ಸಾವರ್ಕರ್ ಅವರ ಹೋರಾಟ. ಇಂತಹ ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ವೀರ ಸಾವರ್ಕರ್ಗೆ ಬ್ರಿಟಿಷರಷ್ಟೇ ಅಪಮಾನ ಮಾಡಿದ್ದಲ್ಲ, ಸ್ವಾತಂತ್ರ್ಯದ ನಂತರವೂ ಅಂದಿನ ಆಳ್ವಿಕೆ ಮಾಡ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಅವರನ್ನು ತೀವ್ರವಾಗಿ ಅಪಮಾನ ಮಾಡಿದ್ದು. ಒಂದನೇದು 1950ರಲ್ಲಿ ಏನು ಮೊದಲ ಗಣರಾಜ್ಯೋತ್ಸವ ಇತ್ತು, ಅದಕ್ಕೆ ಸ್ವಾತಂತ್ರ್ಯ ಹೋರಾಟಗಾರ ವೀರ್ ಸಾವರ್ಕರನ್ನು ಆಹ್ವಾನಿಸಲಿಲ್ಲ. ಇನ್ನು 1950ರಲ್ಲಿ ಪಾಕಿಸ್ತಾನದ ಲಿಯಾಖತ್ ಅಲಿಯವರು ಭಾರತಕ್ಕೆ ಭೇಟಿ ನೀಡಿರುವಂಥ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಸಾವಿರಾರು ಹಿಂದೂಗಳ ಕೊಲೆಗೆ ಕಾರಣವಾದಂಥ ಪಾಕಿಸ್ತಾನ ದೇಶದ ವ್ಯಕ್ತಿ ಭಾರತಕ್ಕೆ ಬರುವುದನ್ನು ವೀರ್ ಸಾವರ್ಕರ್ ವಿರೋಧಿಸ್ತಾರೆ. ಅಂದಿನ ನೆಹರು ಅವರ ನೇತೃತ್ವದ ಸರ್ಕಾರ ವೀರ್ ಸಾವರ್ಕರನ್ನು ಬಂಧಿಸಿ ಅವರನ್ನು ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಇಟ್ಟರು. ಆಗ ವೀರ್ ಸಾವರ್ಕರ್ ಅವರಿಗೆ 67 ವರ್ಷ ವಯಸ್ಸು.
ಸಾವರ್ಕರ್ ಅವರಿಗೆ ಅಪಮಾನ ಅಲ್ಲಿಗೆ ನಿಲ್ಲಲಿಲ್ಲ. ಅವರು ಬ್ರಿಟಿಷರಿಗೆ ಅಪಾಲಜಿ ಬರೆದು ಕೊಟ್ಟಂಥ ಒಬ್ಬ ಹೇಡಿ ಅಂತ ಇವತ್ತಿಗೂ ಕೂಡ ಕೆಲವರು ಅವರನ್ನು ಟೀಕಿಸುವ ರಾಜಕಾರಣಿಗಳಿದ್ದಾರೆ. ಅವರೊಮ್ಮೆ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ಓದಲಿ. ಸಾವರ್ಕರ್ ಅವರು ತೀರ್ಕೊಂಡಾಗ ಅಂದಿನ ಸರ್ಕಾರ ಅವರಿಗೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೂಡ ಅರ್ಪಿಸುವುದಿಲ್ಲ. ಜೊತೆಗೆ ಮುಂಬೈ ಮಹಾರಾಷ್ಟ್ರದ ಸರ್ಕಾರ ಯಾವ ಒಬ್ಬ ಸಚಿವರು ಕೂಡ ಭಾಗವಹಿಸಿರಲಿಲ್ಲ. ಈ ರೀತಿ ಅವರನ್ನು ಅಪಮಾನಿಸಲಾಯಿತು. ಅವರು ಜೈಲಿನಿಂದ ಹೊರಗೆ ಬಂದಾಗ ಮೆರವಣಿಗೆ ನಡೆದಾಗ ಕೂಡ ಅವರ ಮೇಲೆ ಕಲ್ಲು ತೂರಿ ಅವರ ಹಣೆಗೆ ಗಾಯ ಮಾಡಿದಂಥ ಉಪಕಾರಿಗಡೆ ಜನ ಅಂದು ಇದ್ದರು ಅನ್ನೋದೇ ಬಹಳ ನೋವಿನ ಸಂಗತಿ. ಆತ್ಮೀಯ ಯುವಕರೇ, ನಿಜವಾದ ಹಿಂದೂಸ್ತಾನದ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಅಗ್ರಗಣ್ಯರಾಗಿ ನಿಲ್ಲುವಂಥ ವೀರ್ ಸಾವರ್ಕರನ್ನು ಓದೋಣ. ನಮ್ಮ ಇಂದಿನ ಯುವಕರಿಗೆ, ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವೀರ್ ಸಾವರ್ಕರ್ ಅವರ ಜನ್ಮ ದಿನಾಚರಣೆ ಮೃತ್ಯುಂಜಯ ದಿನವನ್ನಾಗಿ ಆಚರಿಸೋಣ ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದೂಸ್ತಾನ್.